ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ನಾನು ಇವತ್ತು ಸಹ ಒಂದು ಪವಾಡದೊಂದಿಗೆ ಬಂದಿದ್ದೇನೆ. ಆ ಭಕ್ತೆಯೇ ಮಾತಾಡ್ತಾರೆ, ಅವ್ರ ಮಾತುಗಳನ್ನೇ ಕೇಳಿ.
ಗುರು ರಾಘವೇಂದ್ರರಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು, ಕೋಟಿ ಕೋಟಿ ನಮನಗಳು. ಗುರು ರಾಘವೇಂದ್ರವ್ರನ್ನ ನಂಬಿದಾಗಿಂದ, ಅಂದರೆ ಸುಮಾರು ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲ ಅನ್ನೋದಕ್ಕಿಂತ ನಾನು ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಎಲ್ಲ ದೇವರು ನಮ್ಮ ಕಾಯ್ತಾರೆ, ಆದ್ರೂ ಕೆಲವೊಂದು ನಂಬಲೇಬೇಕಾಗಿರುವಂಥ ಪವಾಡಗಳು ನಡೆದಿದ್ದಾವೆ ನನ್ನ ಜೀವನದಲ್ಲೂ ಕೂಡ, ನಡೀತಾನೂ ಇದ್ದಾವೆ. ಒಂದು ತಿಂಗಳು, 1.5 2 ತಿಂಗಳ ಕೆಳಗಡೆ ನಾನು ಕೆಲಸವನ್ನು ಕಳ್ಕೋಬೇಕಾಗುತ್ತೆ. ಆ ಟೈಮಲ್ಲಿ ನನಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಿದ್ದು ಸ್ವಾಮಿ ರಾಘವೇಂದ್ರ ಸ್ವಾಮಿಗಳು. ಅವರ ಚರಣಗಳಿಗೆ ನನ್ನ ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಅವರ ಕಾಲಿನ ಧೂಳಾಗಿರೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಇದ್ದೀನಿ ಕೂಡ. ನಾನೇನು ದೊಡ್ಡ ಭಕ್ತಿಯ ಏನು ದೊಡ್ಡ ಭಕ್ತನೂ ಅಲ್ಲ. ನನಗೆ ಕೆಲವು ದಿನಗಳಿಂದ ನಾನು ಆತನನ್ನು ಸ್ಮರಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲೂ ಕೂಡ ತುಂಬ ಒಳ್ಳೆಯ ಕ್ಷಣಗಳು ಇದ್ದಾವೆ ಅಂತ ತೋರಿಸ್ಕೊಟ್ಟವರು ರಾಘವೇಂದ್ರ ಸ್ವಾಮಿಗಳು. ಹಾಗೆ ನಾನು ಇಲ್ಲ, ನಾನು ಸೋತು ಹೋದೆ, ನನಗಿನ್ನ ಕೈಲಿ ಏನೂ ಆಗೋದೇ ಇಲ್ಲ, ಕೈಲಿರೋಂಥ ಕೆಲಸ ಕೂಡ ಹೋಯಿತು, ಏನಪ್ಪ ಮಾಡೋದು, ಮುಂದೇನು ನನ್ನ ಜೀವನ, ಮಗನ ವಿದ್ಯಾಭ್ಯಾಸ ಒಂದು ಕಡೆ, ಮನೆಯನ್ನು ಸಂಭಾಳಿಸ್ಬೇಕಾಗಿರೋದು ಇನ್ನೊಂದು ಕಡೆ, ತುಂಬ ಯೋಚನೆಯಲ್ಲಿದ್ದೆ, ತುಂಬ ಗೊಂದಲದಲ್ಲಿದ್ದೆ, ತುಂಬ ಕಷ್ಟದಲ್ಲಿದ್ದೆ. ಆಗ ನನಗೆ ಸಿಕ್ಕಿದ್ದೆ ಸ್ವಾಮಿ ರಾಘವೇಂದ್ರಗಳು ಸ್ವಾಮಿ. ಅವ್ರನ್ನ ಎಷ್ಟು ಹೊಗಳಿದ್ರು ಸಾಲದು, ಎಷ್ಟು ಆರಾಧನೆ ಮಾಡಿದರೂ ಸಾಲದು. ಯಾವತ್ತಲ್ಲಿ ನೆನೆಸಿದ್ರು ಕೂಡ ನಾನು ಇದ್ದೀನಿ ಅನ್ನೋದನ್ನ ಚಿಕ್ಕ ಚಿಕ್ಕದಾಗಿ ನನಗೆ ತೋರಿಸ್ತಾ ಸೂಚನೆ ಕೊಡ್ತಾ ಬಂದಿದ್ದಾರೆ, ಕೊಡ್ತಾನೂ ಇದ್ದಾರೆ. ಹಂಗೆ ದಿನಗಳು ಕಳೆದ್ವು. ಒಂದು ದಿನ ಅಂದ್ಕೊಂಡೆ, ನಾನು ಇವತ್ತು ನನ್ನ ಕಂಪನಿ HRಗೆ ಫೋನ್ ಮಾಡ್ಲಾ ಬೇಡಲೋ, ಮಾಡ್ಲೋ ಅಥವಾ ಬೇಡವೋ ಅನ್ನೋ ತುಂಬ ಗೊಂದಲದಲ್ಲಿದ್ದೆ. ಆಮೇಲೆ ಒಂದು ದೃಢ ನಿರ್ಧಾರ ತಗೊಂಡೆ, ಅಪ್ಪ ನೀನು ನನ್ನ ಜೊತೆಗಿದೀಯ ಅನ್ನೋದಿದ್ದರೆ ನಾನು ಈ ಕರೆನ ಹೋಗೊಟ್ಟು ನನ್ನ ಕೆಲಸನ ಕಾಯಂ ಮಾಡೋ ಥರ ಮಾಡಪ್ಪ ತಂದೆ ಅಂದೆ. ಅದೇ ಥರ ಫೋನ್ ಮಾಡಿದೆ. ಅವರು ಆ ಕಡೆಯಿಂದನೂ ಕೂಡ ನನಗೆ ಸ್ಪಂದನೆ ಆಯಿತು. ಬಾಮ್ಮ ನೀನು ನಾಳೆಯಿಂದ ಕೆಲಸಕ್ಕೆ ಅಂತ ಹೇಳಿದ್ರು. ಅಂಥ ಒಂದು ದೊಡ್ಡ ನನಗೂ ಒಳ್ಳೇದ ಅಂತ ದೊಡ್ಡವರು ಬಾಮ್ಮ ನಿನ್ನ ಕೆಲಸಕ್ಕೆ ಅಂದರೆ ಅದು ರಾಯರ ಪ್ರೇರಣೆ, ಜನಗಳಿಂದ ಸಾಧ್ಯ ಇಲ್ಲ, ಸರಿ ಸಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಕರೆಗೆ ಹೋಗ್ಬಿಟ್ಟು ತಿರುಗಿ ದಿವಸನೇ ಹೋದೆ ನಾನು. ಕೆಲವೊಂದು ಸಣ್ಣ ಪುಟ್ಟನೂ ಕೂಡ ನನಗೆ ಆಗಿದ್ದಾವೆ. ಹಾಗೆ ನಾನು ರಾಘವೇಂದ್ರ ಅವರ ಭಕ್ತಿನ ಅವರ ಕಾಲು ಧೂಳಿನ ಸಮವಾಗಿರ್ತೀನಿ. ಯಾವತ್ತೂ ನಾನು ಅವರ ಭಕ್ತಿ ಪಾರಣೆ ಮಾಡ್ತೀನಿ. ಅವರ ಅನುಗ್ರಹ ನನ್ನ ಮೇಲಿದೆ, ಮುಂದೆನೂ ಇರುತ್ತೆ. ನನ್ನ ದೇಹದ ಕೊನೆ ಉಸಿರು ಇರುವವರೆಗೂ ಆ ಥರ ಆ ಸ್ವಾಮಿಗಳ ಆರಾಧನೆ ಮಾಡೋದಂತೂ ತಪ್ಪಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಆಡಿಯೋ ಕೇಳಿದರೆ ಅನಿಸುತ್ತೆ ಹೇಗಿತ್ತು ಅಂತ ನಿಮ್ಮ ಕಮೆಂಟ್ಸ್ ಮಾಡಿ. ನಾವು ಸೋತೆ ಅಂತ ಅಂದ್ಕೊಂಡು ಕೂತಾವಾಗೂ ಸಹ ರಾಯರು ಬಂದು ನಮ್ಮನ್ನು ಕೈ ಹಿಡಿತಾರೆ. ಎಂತಹ ಸಂದರ್ಭ ಇದ್ದರೂ ಅವರು ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ನಾವು ಅವರನ್ನು ಬಲವಾಗಿ ನಂಬಬೇಕಷ್ಟೆ. ನಮಗೆ ಅವ್ರ ಮೇಲೆ ನಂಬಿಕೆ ಇದ್ದರೆ ಅವರು ಸದಾ ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ನನಗೂ ಸಹ ಈ ರೀತಿ ಸಾಕಷ್ಟು ಅನುಭವ ಆಗಿದೆ. ಬಲವಾಗಿ ರಾಯರನ್ನು ನಂಬಿ ರಾಯರು ಸದಾ ನಮ್ಮ ಜೊತೆ ಇದ್ದೇ ಇರ್ತಾರೆ. ಈ ಆಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಮುಂದಿನ ರಾಯರ ಪವಾಡಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ.